ಓ ಚೆಲುವೆಲ್ಲ ತಂದೆಂದಿತು, ಓ ಚೆಲುವೆಲ್ಲ ತಂದೆಂದಿತು, ತಾನ ನಾನ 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 ಚೆಲುವೇ ತಾನೆಂದಿತು, ಓ ಚೆಲುವೆಲ್ಲ ತಂದೆಂದಿತು. ಯಾರೆಲ್ಲ ಈ ಸಾಂಗನ್ನು ಕಂಪ್ಲೀಟಾಗಿ ಕೇಳಿದ್ದೀರಾ, ಬಿಟ್ಟ ಸ್ಥಳವನ್ನು ಕಮೆಂಟ್ ಮೂಲಕ ತುಂಬಿ, ಅಥವಾ ನಾನು ಹಾಡ್ದಿರ ನಿಲ್ಲಿಸಿರ್ತಕ್ಕಂಥ ಸಾಂಗನ್ನು ಕಮೆಂಟ್ ಮೂಲಕ ತುಂಬಿ ಅಂತ ಕೇಳ್ಕೊಳ್ತಾ ಬನ್ನಿ, ಇವತ್ತಿನ ದಿನದ ನನ್ನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ಒಂದು ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಮ್ನೈಲಲ್ಲಿ ಹಾಕಿರ್ತಕ್ಕಂಥದ್ದು ಫ್ರೂಟ್ ಡಯಟ್ ಅಂತ, ಬಟ್ ಇಲ್ಲೇನಪ್ಪ ಹೂವು ಪೂಜೆ ಇದೆಲ್ಲ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೋಬೇಡಿ. ಇವತ್ತು ಸಂಕಷ್ಟ ಚತುರ್ಥಿ ಇರೋದ್ರಿಂದ ನಾನು ಇವತ್ತಿನ ಫ್ರೂಟ್ ಡಯಟನ್ನು ಚೂಸ್ ಮಾಡ್ಕೊಂಡಿದ್ದೀನಿ. ನಾನು ಮೊದಲೇ ಹುಣ್ಣಿಮೆ ಡಯಟಲ್ಲಿ ಹೇಳಿದ್ದೆ, ನಾನು ಈ ರೀತಿ ವಾಟರ್ ಡಯಟು, ಫ್ರೂಟ್ ಡಯಟು ಈ ರೀತಿಯಾದಂತಹ ಡಯಟ್ಗಳನ್ನು ಈ ಒಂದು ದಿನದಲ್ಲಿ ಟ್ರೈ ಮಾಡ್ತೀನಿ ಅಂತ. ಹುಣ್ಣಿಮೆ ಮತ್ತು ಸಂಕಷ್ಟ ಎರಡೂ ಸಹ ಒಂದೇ ವೀಕಲ್ಲಿ ಬಿದ್ದಿರೋದ್ರಿಂದ ಇವತ್ತು ನಾನು ಕಂಪ್ಲೀಟ್ ವಾಟರ್ ಡಯಟನ್ನು ಮಾಡಿಲ್ಲ. ಕೆಲವೊಬ್ಬರು ಹಶ್ಕೊಂಡು ಇರೋಕ್ಕಾಗೋದಿಲ್ಲ ಅಥವಾ ವಾಟರ್ ಡಯಟನ್ನು ಮಾಡೋಕ್ಕಾಗಲ್ಲ ಅಂತ ಹೇಳೋರು ಈ ರೀತಿಯಾಗಿ ಫ್ರೂಟ್ ಡಯಟನ್ನು ಚಾಯ್ಸ್ ಮಾಡ್ಕೋಬೋದು. ನಾನು ಯಾವ ರೀತಿಯಾಗೆಲ್ಲ ಫ್ರೂಟ್ ಡಯಟನ್ನು ಮಾಡಿದೆ ಮತ್ತು ಅದರ ಬೆನಿಫಿಟ್ಸ್ ಏನು ಅಂತ ಹೇಳ್ತಾ ಈ ಒಂದು ವ್ಲಾಗನ್ನು ಮುಂದುವರಿಸ್ತೀನಿ ಬನ್ನಿ. ಮೊದಲಿಗೆ ನಾನಿಲ್ಲಿ ಮಾರ್ನಿಂಗ್ ಪೂಜೆ ನಂತರ ಒಂದು ಬೀಟ್ರೋಟ್ ಮತ್ತು ಆಮ್ಲ ಜ್ಯೂಸನ್ನು ಕುಡಿದೆ. ಅದಾದ ನಂತರ ನಾನು ನನ್ನ ಡಯಟನ್ನು ಶುರು ಮಾಡಿದೆ. ಈಗ ಹಣ್ಣುಗಳ ಆಹಾರದ ಮುಖ್ಯ ಪ್ರಯೋಜನಗಳು ಏನು ಅಂತೇಳಿ, ಈಗ ಫ್ರೂಟ್ ಡಯಟನ್ನು ಮಾಡ್ತೀವಲ್ವ, ಅದರ ಒಂದು ಪ್ರಯೋಜನ ಏನಂತೇಳಿ, ಮೊದಲಿಗೆ ನಮಗೆ ತೂಕ ನಷ್ಟ. ಈಗ ಹಣ್ಣುಗಳು ಕಡಿಮೆ ಕ್ಯಾಲೋರಿಯನ್ನು ಹೊಂದಿರೋದ್ರಿಂದ ಮತ್ತು ನಾರಿನಾಂಶದಿಂದ ಅದು ಇರೋದ್ರಿಂದ ಇದು ತಿಂದಾಗ ಒಂದು ತೃಪ್ತಿಯ ಭಾವನೆಯನ್ನು ನಮಗೆ ಕೊಡುತ್ತೆ, ಹಾಗೆ ನಮಗೆ ವೆಯ್ಟ್ ಲಾಸ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ರಕ್ತದೊತ್ತಡದಲ್ಲಿನ ನಿಯಂತ್ರಣ. ಈಗ ಹಣ್ಣುಗಳಲ್ಲಿ ಅಧಿಕವಾಗಿ ಪೊಟ್ಯಾಷಿಯಂ ಇರೋದ್ರಿಂದ ರಕ್ತದೊತ್ತಡವನ್ನು ಅಂದರೆ BPಯನ್ನು ಸಹ ಇದು ಕಡಿಮೆಯನ್ನು ಮಾಡುತ್ತೆ. ಹಾಗೆಯೇ ಹಣ್ಣುಗಳಲ್ಲಿ ಒಳಗೊಂಡಿರ್ತಕ್ಕಂತಹ ಸಮತೋಲಿತ ಆಹಾರವು ಹೃದ್ರೋಗವನ್ನು ಸಹ ನಮಗೆ ನಿಯಂತ್ರಣದಲ್ಲಿ, ಅಂದರೆ ಹೃದ್ರೋಗದ ಅಪಾಯವನ್ನು ಸಹ ಕಡಿಮೆ ಮಾಡುತ್ತೆ. ಹಾಗೆ ಜೀರ್ಣಕ್ರಿಯೆಯ ಸುಧಾರಣೆಯನ್ನು, ಹಣ್ಣುಗಳಲ್ಲಿರ್ತಕ್ಕಂಥ ನಾರಿನಾಂಶ ಕರುಳಿನ ಚಲನೆಯನ್ನು ಸುಧಾರಿಸೋದ್ರ ಜೊತೆಗೆ ನಮಗೆ ಏನಾದರೂ ಕಾನ್ಸ್ಟಿಪೇಷನ್ ಸಮಸ್ಯೆ ಇದ್ರೂ ಸಹ ಅದು ತಡೆಗಟ್ಟುವಂಥ ಶಕ್ತಿಯನ್ನು ಹೊಂದಿರುತ್ತೆ. ಹಾಗೆ ರೋಗ ನಿರೋಧಕ ಶಕ್ತಿಗಳನ್ನು ವಿಟಮಿನ್ ಸಿ ಮತ್ತು ಉತ್ಕರ್ಷಣ ನಿರೋಧಕ ಶಕ್ತಿಗಳನ್ನು ಇದು ಹೊಂದಿರೋದ್ರಿಂದ ದೇಹದಲ್ಲಿರ್ತಕ್ಕಂತಹ ರೋಗ ನಿರೋಧಕ ಶಕ್ತಿಯನ್ನು ಸಹ ಇದು ಹೆಚ್ಚಾಗಿ ಮಾಡುತ್ತೆ. ಹಾಗೆ ರಕ್ತದಲ್ಲಿನ ಸಕ್ಕರೆಯ ನಿಯಂತ್ರಣವನ್ನು ಸಹ ಇದು ಮಾಡುತ್ತೆ. ಹಣ್ಣುಗಳಲ್ಲಿರ್ತಕ್ಕಂಥ ನಾರಿನಾಂಶ ಮತ್ತು ಕಡಿಮೆ ಗ್ಲೈಸೆಮಿಕ್ಸ್ ಇಂಡೆಕ್ಸ್ ಇರೋದ್ರಿಂದ ರಕ್ತದಲ್ಲಿನ ಸಕ್ಕರೆಯ ಮಟ್ಟವೂ ಸಹ ನಮಗೆ ಅಂದರೆ ಸಡನ್ನಾಗಿ ಏರೋದಕ್ಕೆ ಇದು ಏರೋದನ್ನು ತಡೆಯೋದಕ್ಕೆ ಇದು ಸಹಾಯವನ್ನು ಮಾಡುತ್ತೆ. ಹಾಗೆ ಹಣ್ಣುಗಳಲ್ಲಿ ವಿಟಮಿನ್ ಸಿ ಮತ್ತು ಪೊಟ್ಯಾಷಿಯಂ ಮತ್ತು ಈ ಥರ ಅನೇಕ ಜೀವಸತ್ವಗಳು, ಮಿನರಲ್ಸ್ ಎಲ್ಲ ಇರೋದ್ರಿಂದ ನಮಗೆ ಪೋಷಕಾಂಶಗಳ ಪೂರೈಕೆಯೂ ಸಹ ಇದರಿಂದ ಕಂಡು ಬರುತ್ತೆ. ಮತ್ತು ನಾನಿಲ್ಲಿ ಮೊದಲು ಮಾರ್ನಿಂಗು ನೀರನ್ನು ಕುಡಿದಾದ ನಂತರ ಒಂದು 10 ಗಂಟೆ ಅಷ್ಟರಲ್ಲಿ ಕಲ್ಲಂಗಡಿ ಹಣ್ಣನ್ನು ತಿಂದಿದ್ದೆ, ಒಂದೆರಡು ಪೀಸು. ಅದಾದ ನಂತರ ಇವತ್ತು ಕಂಪ್ಲೀಟ್ 3 ಲೀಟರಷ್ಟು ವಾಟರು ನಾನು ತಗೊಂಡಿದ್ದೀನಿ. ಮಾರ್ನಿಂಗ್ 1 ಲೀಟರ್ ತಗೊಂಡಿದ್ದೆ, ಆಫ್ಟರ್ನೂನ್ 1 ಲೀಟರ್ ತಗೊಂಡಿದ್ದೆ, ಹಾಗೆ ಈವ್ನಿಂಗಿಂದ ನೈಟ್ ತನಕ ಒಂದು 1 ಲೀಟರನ್ನು ತಗೊಂಡಿದ್ದೆ. ಆ ನೀರು ಕುಡಿಯತಕ್ಕಂಥದ್ದೆಲ್ಲ ತೋರಿಸೋದು ಬೇಡ ಅಂತೇಳಿ, ಇವಾಗ ಹಣ್ಣು ತಿಂತೀವಿ ಅಂತೇಳಿ ನೀರು ಕುಡಿಬಾರ್ದು ಅಂತೇನಿಲ್ಲ. ಅದನ್ನು ಮಧ್ಯೆ ಮಧ್ಯೆ ಯಾವುದಾದ್ರೂ ಡಿಫ್ರೆಂಟಾಗಿ ಕುಡಿದಿದ್ರೆ ಅದನ್ನು ಮಾತ್ರ ತೋರಿಸಿದ್ದೀನಿ, ಇಲ್ಲಾಂದರೆ ಇಲ್ಲ. ಹಾಗೆ ನಾನು ಸಾಯಂಕಾಲ ಟೈಮಲ್ಲಿ ಆಪಲ್ ಸೈಡರ್ ವಿನೇಗರನ್ನು ಯೂಸ್ ಮಾಡಿಕೊಂಡು ಒಂದು ವಾಟರನ್ನು ಸಹ ತಗೊಂಡೆ, ಅದನ್ನು ಸಹ ತೋರಿಸ್ದೆ. ಅದಾದ ನಂತರ ಟೆಂಪಲ್ಗೆ ಹೋಗ್ಬಿಟ್ಟು ನಮ್ಮ ವಾಕಿಂಗನ್ನು ಸಹ ಮುಗಿಸ್ಕೊಂಡು ಬಂದ್ವಿ. ಇದಾದ ನಂತರ ಇಲ್ಲಿ ನಾನು ನೈಟು ಒಂದು ಸಲಾಡನ್ನು ಸಹ ಮಾಡ್ಕೊಂಡಿದ್ದೆ. ಹಾಗೆ ಟೆಂಪಲಲ್ಲಿ ಪ್ರಸಾದ ಕೊಟ್ಟಿದ್ರು ಅಂತೇಳಿ ಒಂದು ಸ್ವಲ್ಪ ಪ್ರಸಾದವನ್ನು ಸಹ ನಾನು ತಗೊಂಡಿದ್ದೆ. ಹಾಗಾಗಿ ಈ ಫ್ರೂಟನ್ನು ನಾನು ಸ್ವಲ್ಪನೇ ತಗೊಳ್ತಾ ಇದ್ದೀನಿ. ಇಲ್ಲಿ ನಾನು ಎಷ್ಟು ಮಿಕ್ಸ್ ಮಾಡ್ತೀನೋ ಅಷ್ಟನ್ನೇ ಮಿಕ್ಸ್ ಮಾಡ್ಕೊಂಡಿಲ್ಲ. ಅವಲಕ್ಕಿಯನ್ನು ಮೊದಲೇ ನೆನೆಸಿ ಇಟ್ಕೊಂಡಿದ್ದಿದ್ರಿಂದ ಅದಕ್ಕೆ ಏನೇನು ಫ್ರೂಟ್ಸ್ಗಳಿರುತ್ತೋ ಅದೆಲ್ಲವನ್ನು ಸಹ ಮಿಕ್ಸ್ ಮಾಡಿ ಹಾಕ್ಕೊಳ್ಳೋದು ಅಷ್ಟೇ. ಮತ್ತು ಇದಕ್ಕೆ ಸ್ವಲ್ಪ ಜೇನುತುಪ್ಪನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಇವಾಗ ನಾವು ಪೂರ್ತಿ ಹಣ್ಣುಗಳನ್ನೇ ತಿನ್ಕೊಂಡು, ಅದು ಲೋ ಕ್ಯಾಲರಿಯನ್ನು ಹೊಂದಿರೋದ್ರಿಂದ ಪೂರ್ತಿ ಹಣ್ಣುಗಳನ್ನೇ ತಿನ್ಕೊಂಡಿರೋದ್ರಿಂದ ಸ್ವಲ್ಪ ಸುಸ್ತಾಗ್ತಾ ಇರುತ್ತೆ. ಆದ ಕಾರಣ ನಾನು ಸ್ವಲ್ಪ ಜೇನುತುಪ್ಪ ಹಾಗೆಯೇ ಸ್ವಲ್ಪ ಗ್ರೇಪ್ಸನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ದಾಳಿಂಬೆಗೆ 2 ಸೇಬನ್ನು ತಗೊಂಡಿದ್ದೀನಿ. ಇದಿಷ್ಟು ನಾನೇ ತಿಂದಿಲ್ಲ, ಎಲ್ಲರೂ ತಿಂತಾರೆ ಅಂತೇಳಿ ಎಲ್ಲವನ್ನು ಮಿಕ್ಸ್ ಮಾಡಿ ಇಡ್ತಾ ಇರ್ತಕ್ಕಂಥದ್ದು ಅಷ್ಟೇ. ಹಾಗೆಯೇ ಫ್ರೂಟ್ ಡಯಟಲ್ಲಿ ಅರ್ಥ ಮಾಡ್ಕೊಂಡಿರ್ಬೇಕಾಗಿರ್ತಕ್ಕಂಥದ್ದು ಇನ್ನೊಂದು, ಈಗ ಹಣ್ಣುಗಳನ್ನೇ ನಾವು ಆಹಾರವಾಗಿ ಅದನ್ನೇ ಯಾವಾಗ್ಲೂ ಸಹ ತಗೊಳ್ತಾ ಇದ್ದರೆ ಅದು ನಮ್ಮ ದೇಹಕ್ಕೆ ಅಗತ್ಯ ಇರ್ತಕ್ಕಂತಹ ಎಲ್ಲ ಪೋಷಕಾಂಶಗಳನ್ನು ಒದಗಿಸೋದಿಲ್ಲ. ಹಾಗಾಗಿ ಯಾವಾಗಲೂ ಸಹ ಬರೀ ಹಣ್ಣುಗಳನ್ನೇ, ಅಂದರೆ ಪೂರ್ತಿ ಹಣ್ಣನ್ನೇ ಊಟವಾಗಿ ತಗೊಳ್ಳೋದನ್ನು ಖಂಡಿತವಾಗಿ ಮಾಡಬೇಡಿ. ಹಾಗೆಯೇ ಹಣ್ಣುಗಳ ಒಂದು ರಸವನ್ನು ಮಾಡ್ಕೊಂಡು ಕುಡಿತಕ್ಕಂಥದ್ದು ಇರುತ್ತಲ್ಲ, ಅದರಲ್ಲಿ ಹೆಚ್ಚಿನ ನಾರಿನ ಅಂಶಗಳು ಇರೋದಿಲ್ಲ. ಹಾಗಾಗಿ ಹೆಚ್ಚೆಚ್ಚು ಜ್ಯೂಸ್ಗಳನ್ನು ಮಾಡ್ಕೊಂಡು ಕುಡಿದ್ಬಿಟ್ಟು ಸುಮ್ಮನೆ ಆಗ್ಬಿಡೋದು ಅಥವಾ ಹಣ್ಣನ್ನು ತಿಂದ್ಬಿಟ್ಟು ಸುಮ್ಮನೆ ಆಗ್ತಕ್ಕಂಥದ್ದು, ಈ ರೀತಿ ಎಲ್ಲ ಮಾಡಿದ್ರೆ, ಇವಾಗ ಕೆಲವೊಬ್ಬರು ಫ್ರೂಟ್ ಡಯಟನ್ನು ಮಾಡಿದರೆ ಯಾವ ರೀತಿ ಅಂತ ಹೇಳಿರ್ತಾರೆ, ಬಟ್ ಅದರಲ್ಲಿ ಆಗಿರ್ತಕ್ಕಂಥ ತೊಂದರೆಗಳು ಏನು ಅಂತ ಹೇಳಿರಲ್ಲ. ಹಾಗಾಗಿ ಆ ರೀತಿಯಾದಂಥ ಡಯಟನ್ನು ಮಾಡಬೇಡಿ. ನಾನು ಯಾವಾಗಲೂ ಯಾವುದೇ ಡಯಟ್ ಮಾಡಿದ್ರೂ ಅಷ್ಟೇ ಬೆಳಗ್ಗೆ ಮತ್ತು ಮಧ್ಯಾಹ್ನಕ್ಕೆ ಅಷ್ಟೇ ಇಟ್ಕೊಂಡಿರ್ತೀನಿ. ಸಂಜೆ ಟೈಮು ನಾನು ಊಟವನ್ನು ಮಾಡ್ತೀನಿ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಅಲ್ಲಿ ಟೆಂಪಲಲ್ಲಿ ತಿಂದಿದ್ದೆ ಅಂತೇಳಿ ಮತ್ತು ಇದನ್ನೇ ಒಂದು ಸಣ್ಣ ಬೌಲಷ್ಟು ತಿಂದಿದ್ದು ಸುಮ್ಮನೆ ಆಗಿದ್ದಿದ್ದು. ಇವಾಗ ಮಧ್ಯಾಹ್ನ ಹೊಟ್ಟೆ ತುಂಬ ಊಟ ತಿಂದಿದ್ದೀನಿ ಅಂದರೆ ಸಂಜೆಗೆ ಏನಾದರೂ ಸ್ವಲ್ಪ ಲೈಟಾಗಿ ತಿಂದಿರ್ತೀನಿ ಅಥವಾ ತಿನ್ನಲ್ಲ. ಬಟ್ ಸ್ವಲ್ಪ ಸ್ವಲ್ಪನೇ ತಿಂದಿದ್ದೀನಿ ಅಂದರೆ ನಾನು ಯಾವುದೇ ಡಯಟ್ ಮಾಡಿದ್ರು ಅಷ್ಟೇ ಕಂಪ್ಲೀಟ್ ಫುಲ್ ಡೇ ಡಯಟನ್ನು ನೀರನ್ನೇ ಕುಡಿದು ಹಣ್ಣನ್ನೇ ತಿಂದು ಫುಲ್ ಡೇ ಆಗಿ ಇರಲ್ಲ. ಯಾಕಂದರೆ ನೈಟ್ ನಿದ್ದೆ ಬರಲ್ಲ. ನಿದ್ದೆ ಬಂದಿಲ್ಲ ಅಂದರೆ ನೆಕ್ಸ್ಟ್ ಡೇ ಯಾವುದೇ ಕೆಲಸಗಳು ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ಒಂದು ಫ್ರೆಶ್ನೆಸ್ ಇರಲ್ಲ ಅಂಥೇಳಿ ನಾನು ಆ ರೀತಿಯಾದಂಥ ಒಂದು ಡಯಟ್ಗಳನ್ನು ಜಾಸ್ತಿ ಮಾಡಲ್ಲ, ಅದು ನನಗೆ ಒಗ್ಗಲ್ಲ. ಹಾಗಾಗಿ ನಿಮಗೆ ಯಾವ ರೀತಿ ಅಡ್ಜಸ್ಟ್ ಆಗುತ್ತೋ ಆ ರೀತಿಯಾಗಿ ಮಾಡಿ. ಇದೆಲ್ಲ ತಿಂದಾದ ನಂತರ ಮಾಮೂಲಿ ಒಂದು ಯಾವುದೇ ರೀತಿಯಾದ ನೀರನ್ನು ಕುಡ್ದಿಲ್ಲ. ಬಿಸಿ ನೀರಿಗೆ ಸ್ವಲ್ಪ ನಿಂಬೆಹಣ್ಣನ್ನು ಹಾಕ್ಕೊಂಡು ಬಿಸಿ ನೀರನ್ನು ಕುಡ್ದಿದ್ದೀನಿ ಅಷ್ಟೇ. ಯಾಕಂದರೆ ಜಾಸ್ತಿ ಜಿಡ್ಡಿನ ಅಂಶದಂಥದ್ದು ಏನೂ ತಿಂದಿಲ್ಲ ಅಂಥೇಳಿ ಜಸ್ಟ್ ಲೈಟಾಗಿ ತಿಂದಿದ್ದೆ ಅಂಥೇಳಿ ನಾನು ಇಷ್ಟನ್ನೇ ಕುಡ್ದಿದ್ದೀನಿ. ಈ ರೀತಿಯಾಗಿ ನಾನು ಇವತ್ತಿನ ಡಯಟನ್ನು ಮಾಡಿಕೊಂಡೆ. ನೀವು ಒನ್ ಟೈಮು ಈ ರೀತಿಯಾದಂತಹ ಡಯಟ್ ಪ್ಲ್ಯಾನನ್ನು ಟ್ರೈ ಮಾಡಿ ನೋಡಿ. ಹಾಗೆಯೇ ವೆಯ್ಟ್ ಲಾಸ್ ಆಗುತ್ತಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡಿ. ಇಷ್ಟೊತ್ತು ನೋಡಿದ್ದಕ್ಕೆ thank you so much.